ತವರಿನಲ್ಲಿ ಮತ್ತೊಮ್ಮೆ ಎಡವಿದೆ RCB. ತವರಿನಲ್ಲಿ ಪಂದ್ಯಗಳ ಸೋಲಿನ ಸರಣಿ ಆರ್ ಸಿ ಬಿಯದ್ದು ಮುಂದುವರೆದಿದೆ. ಮೂರನೇ ಪಂದ್ಯವನ್ನು ತವರಿನಲ್ಲಿ ಸೋತಿದೆ. ಹೊರಗಡೆ ನಾಲ್ಕು ಪಂದ್ಯಗಳನ್ನು ಗೆದ್ದಿರುವ RCB ಸೋತಿರುವ ಮೂರೂ ಪಂದ್ಯಗಳು ಅದು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೇ. ಪಂಜಾಬ್ ಕಿಂಗ್ಸ್ ಎದುರು ಮೊದಲಿಗೆ ಟಾಸ್ ಸೋತಾಗ್ಲೇ ಆರ್ ಸಿ ಬಿಗೆ ಒಂದು ಒಂದು ಬ್ಯಾಡ್ ಲಕ್ ಅಂತ ಅನಿಸಿತ್ತು. ಯಾಕೆಂದರೆ ಟಾಸ್ ಸೋತ್ರೆ ಅಲ್ಲಿ ಬ್ಯಾಟಿಂಗನ್ನು ಮಾಡಬೇಕಾಗತ್ತೆ, ಚೇಸಿಂಗ್ಗೆ ಫೇವರ್ ಇದೆ ಇದು. ಹಾಗಾಗಿ ಟಾಸ್ ಸೋತು ಬ್ಯಾಟಿಂಗ್ಗೆ ಇಳೀತು RCB. ಬ್ಯಾಟಿಂಗ್ ಇಳಿದ ನಂತರ ಆದರೂ ಸುಧಾರಿಸ್ಕೊಳ್ತಾರಾದರೆ ಆ ಯಾವ ಲಕ್ಷಣವನ್ನು ತೋರಿಸ್ತಿಲ್ಲ. ಆರ್ ಸಿ ಬಿಯ ಪ್ರತಿಯೊಬ್ಬ ಬ್ಯಾಟ್ಸ್ಮನ್ ಕೂಡ ಸೊನ್ನೆ ಸುತ್ತ ಹೊರಟೋದ್ರು. ಅಂದರೆ ಯಾರೂ ಕೂಡ ಡಬಲ್ ಡಿಜಿಟ್ಗೆ ಹೋಗಲೇ ಇಲ್ಲ. ಎಲ್ಲ ಒಂದು ನಾಲ್ಕು ನಾಲ್ಕು ಎರಡು ಒಂದು ಒಂದು ಎಂಟು ಸೊನ್ನೆ ಸೊನ್ನೆ. ಅಂದರೆ ಇದು ಆರ್ ಸಿ ಬಿಯ ಮ್ಯಾಚ್ನ ಏನು ಬ್ಯಾಟಿಂಗ್ ಕಾರ್ಡ್ ನೋಡ್ಬೋದು. ಓನ್ಲಿ Rajat patidar ಇಪ್ಪತ್ತ್ಮೂರು ರನ್ನನ್ನು ಗಳಿಸಿದರೆ Tim David ಕೊನೆಯಲ್ಲಿ ಬಂದು ಐವತ್ತು ರನ್ನನ್ನು ಹೊಡೆದ್ರು. ಇದು ಎರಡೇ ಟೀಮ್ಗೆ ಸಪೋರ್ಟ್ ಮಾಡಿದಂತಹ ಸ್ಕೋರ್ಗಳು. ಮತ್ತಷ್ಟು ಬ್ಯಾಟ್ಸ್ಮನ್ಗಳು ಯಾವುದು ಮಿಡ್ಲ್ ಆರ್ಡರ್ ತುಂಬ ಆರ್ ಸಿ ಬಿಯದ್ದು ಡೆಪ್ತ್ ಇದೆ, ಕನ್ಸಿಸ್ಟೆಂಟಾಗಿ ಆಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ವು. ಕನ್ಸಿಸ್ಟೆಂಟಾಗಿ ಆಡ್ತಾ ಇರೋದು ಓನ್ಲಿ ಪಟಿದಾರ್ ಹಾಗೇನೆ Tim David ಮಾತ್ರ. ಅದರಲ್ಲೂ Tim David ಕೊನೆಯ ಏನು ಕೊನೆಯ ಬಾಲ್ನವರೆಗೂ ಕೂಡ ಆಡಿ ಕೊನೆಯ ಓವರ್ನಲ್ಲಿ ಹ್ಯಾಟ್ರಿಕ್ ಸಿಕ್ಸನ್ನು ಹೊಡೆದು ಇಪ್ಪತ್ತಾರು ಬಾಲ್ಗೆ ಐವತ್ತು ರನ್ ಹೊಡಿದೇ ಇದ್ದಿದ್ರೆ RCB ತೊಂಬತ್ತೈದು ರನ್ ಅಲ್ಲ ಎಪ್ಪತ್ತೈದು ರನ್ ಕೂಡ ಹೊಡೆಯೋಕ್ಕಾಗ್ತಾ ಇರಲಿಲ್ಲ. ಮತ್ತೊಮ್ಮೆ ಅತ್ಯಂತ ಕನಿಷ್ಠ ಮೊತ್ತಕ್ಕೆ RCB ಔಟ್ ಆಗುವಂಥ ಎಲ್ಲ ಸಾಧ್ಯತೆ ಕೂಡ ಇತ್ತು. ಏನು ನಲವತ್ತೊಂಬತ್ತು ಆರ್ ಸಿ ಬಿಯ ಕನಿಷ್ಠ ಮೊತ್ತ ಆಗಿತ್ತು, ಅದರಲ್ಲೇ ನಿಂತು ಹೋಗ್ಬಿಡುತ್ತೇನೋ ಅಂತ ಅನಿಸಿತ್ತು. ಅದು Tim David ಬರದೇ ಇದ್ದಿದ್ರೆ RCB ನಲವತ್ತೊಂಬತ್ತು ತಲುಪೋದು ಕೂಡ ಕಷ್ಟ ಆಗ್ತಿತ್ತು. ಯಾಕಂದರೆ ಅಲ್ಲಿ ಫಿಲ್ ಸಾಲ್ಟ್, Virat Kohli, ಹಾಗೆ ಲ್ಯಾಮ್ ಲಿವಿಂಗ್ಸ್ಟನ್, ರ ಏನು ಜಿತೇಶ್ ಶರ್ಮಾ, ಕೃಣಾಲ್ ಪಾಂಡ್ಯ ಇವರಿಷ್ಟೂ ಜನ ಸೇರ್ಕೊಂಡು ಹೊಡೆದಿದ್ದ ರನ್ನು ಹದಿನೈದು ರನ್ ಕೂಡ ಹೊಡೆದಿರಲಿಲ್ಲ. ಹಾಗಾಗಿ RCB ಒಂದು ಹೀನಾಯ ಸೋಲಿಂದ ತಪ್ಪಿಸ್ಕೊಂಡು ಒಂದು ಒಂದು ಮಟ್ಟಿಗೆ ಗೌರವಯುತವಾಗಿ ಸೋಲೋದಕ್ಕೆ ಕಾರಣ ಆಗಿದ್ದೆ Tim David. ಅಷ್ಟರ ಮಟ್ಟಿಗೆ Tim David ಎಲ್ಲರಿಂದ ಇವತ್ತು ಮೆಚ್ಚುಗೆಯನ್ನು ಗಳಿಸ್ಕೋತಾ ಇದ್ದಾರೆ. ಮ್ಯಾನ್ ಆಫ್ the match ಅವರೇ ಆಗಿದ್ದಾರೆ ಅಂದರೆ ಅಲ್ಲೇ ತಿಳ್ಕೋಬೇಕು, RCB ಸೋತ್ರು ಕೂಡ Tim David ಹೀರೋ ಆಗಿದ್ದಾರೆ.